ಸುಮಾರು ಒಂದು ಇಪ್ಪತ್ತೈದು ರೂಪಾಯಿ ಇಟ್ಕೊಂಡು ನಾನು ತುಮಕೂರಿಗೆ ಬಂದೆ. ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಬರ್ತೀನಿ. ಎಲ್ಲೋ ಒಂದು ಕಡೆ ಅವರು ಸ್ವಾರ್ಥಕ್ಕಾಗಿ ನನ್ನನ್ನು ಬಳಸ್ಕೊಳ್ತಾ ಹೋಗ್ತಾರೆ. ನಾನು ಫುಟ್ಪಾತಲ್ಲಿ ಮಲಗಲಿಕ್ಕೆ ಶುರು ಮಾಡ್ತೀನಿ. ಗೌರ್ಮೆಂಟ್ ಕಾಲೇಜ್ ಗ್ರೌಂಡಲ್ಲಿ ಮಲಗ್ತೀನಿ ಸುಮಾರು ನಾಲ್ಕು ವರ್ಷಗಳ ಕಾಲ. ನೈಟೆಲ್ಲ ಹೋಟೆಲ್ಲು ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡುವಂತ ಮಾಡಿದೆ. ಹನ್ನೆರಡು ಗಂಟೆವರೆಗೂ ಪಾತ್ರೆ ತೊಳಿತಾ ಇದ್ದೆ. ಮಿಕ್ಕಿದ್ರೆ ಒಂದಷ್ಟು ಅನ್ನ ತಿಂತಿದ್ದೆ.
B N T V ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮಧುಸೂದನ್. ಸೊ ಪ್ರತಿ ಸಲ ನಾನು ನಿಮ್ಮ ಮುಂದೆ ಬಂದಾಗ ಒಬ್ರು ಗೆಸ್ಟ್ ಜೊತೆ ಬರ್ತೀನಿ. ಅವರು ಸಿನಿಮಾ ಹೀರೋ ಆಗಿರ್ಬೋದು, ಹೀರೋಯಿನ್ ಆಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು. ಸೊ ಇದೇ ರೀತಿ ಸಾಕಷ್ಟು ಕ್ಷೇತ್ರಗಳಲ್ಲಿ ಹೆಸರು ಮಾಡಿರುವಂತವರು ನಮ್ಮ ಜೊತೆ ಇರ್ತಾರೆ. ಒಂದಷ್ಟು ವಿಷಯಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ತಾರೆ. ಸೊ ಈ ವಿಷಯಗಳೆಲ್ಲ ನಮಗೆ ಅರ್ಥ ಆಗ್ಬೇಕು ಅಂತಂದ್ರೆ, ನಮ್ಮ ಮನಸ್ಸಿಗೆ ಹೋಗ್ಬೇಕು, ನಮ್ಮ ತಲೆಗೆ ಹೋಗ್ಬೇಕು ಅಂತಂದ್ರೆ ನಮ್ಗೊಂದಷ್ಟು ನಾಲೆಡ್ಜ್ ಇರಬೇಕು. ಆ ನಾಲೆಡ್ಜ್ ಅಥವಾ ಶಿಕ್ಷಣ ಇರಬೇಕು. ಸೊ ಶಿಕ್ಷಣ ಅಂದ್ರೆ ಏನು ಅನ್ನೋದು ಎಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಯಾಕೆಂದ್ರೆ ಯಾವಾಗ್ಲೂ ನಾವು ಸ್ಕೂಲು ಕಾಲೇಜ್ ಲೈಫ್ಗಳಲ್ಲಿ ಓದುವಂಥದ್ದೇ ಶಿಕ್ಷಣ, ಅಥವಾ ಅದನ್ನ ಬಿಟ್ಟು ಬೇರೆ ಏನಾದ್ರು ಇದೆಯಾ? ಒಂದಷ್ಟು ಜನ ಲೈಫೇ ನಮ್ದು ನಮ್ಗೆ ಶಿಕ್ಷಣ ಅಂತಾರೆ. ಸೊ ಈ ತರ ಸಾಕಷ್ಟು ಎಲಾಬ್ರೇಟ್ ಮಾಡಿ ಹೇಳ್ತಾರೆ ಶಿಕ್ಷಣ ಅನ್ನೋದನ್ನ. ಸೊ ಈ ಶಿಕ್ಷಣದ ಕುರಿತಾಗೆ ನಮ್ ಜೊತೆ ಮಾತಾಡೋದಕ್ಕೆ ಇವತ್ತು ನಮ್ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸೊ pavagada naveen ಕಿರ್ಲಾಳೆ ಅವರು. ಸೊ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ ಅವರ ಒಂದು ವಿಚಾರಧಾರೆಗಳನ್ನ ನಾವು ಕೇಳ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ಸರ್. Thank you.
Sir, ಮೊದಲನೇದಾಗಿ ನನ್ಗೆ ಯಾವಾಗ್ಲೂ ಎಲ್ಲರಿಗೂ ಕಾಡೋ ಪ್ರಶ್ನೆ, ಶಿಕ್ಷಣ ಅಂದ್ರೆ ಏನು, ಆಕ್ಚುಲಿ ಏನು
ಶಿಕ್ಷಣ ಅಂದರೆ ಏನು, ಈ ಕಲಿಕಾರ್ಥಿಗಳು ನಾವಿದ್ದೀವಿ ಪ್ರತಿ ಕ್ಷಣನೂ ಕೂಡ ಅವರು ಒಂದಲ್ಲ ಒಂದು ರೀತಿಯ ವಿಚಾರಗಳ ಬಗ್ಗೆ ಕಲಿತಾನೆ ಹೋಗಬೇಕು. ಅದೇ ಬದುಕು, ಬದುಕಿಗೆ ಒಂದು ಆಸರೆ. ಅದಕ್ಕೆ ಹೇಳ್ತಾರೆ ಶಿಕ್ಷಣ ಪ್ಲಸ್ ಸಂಸ್ಕಾರ. ಶಿಕ್ಷಣ ನಮ್ಮನ್ನು ಕೆಡಲು ಬಿಡೋದಿಲ್ಲ, ಸಂಸ್ಕಾರ ನಮ್ಮನ್ನು ಎಡವಲು ಬಿಡೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ನಾವು ಬದುಕನ್ನು ಹೆಂಗೆ ಉಜ್ವಲವಾಗಿ ಯಶಸ್ಸಿನ ಕಡೆ ಸಾಗಬೇಕು ಅನ್ನುವಂಥ ಸಂದರ್ಭ ಬಂದಾಗ ಈ ಶಿಕ್ಷಣ ಅಜ್ಞಾನವನ್ನು ತೆಗೆದಾಕಿ ಜ್ಞಾನವನ್ನು ತುಂಬುವಂಥ ಒಂದು ಕ್ಷೇತ್ರ, ಒಂದು ವೇದಿಕೆ ಅದೇ ಶಿಕ್ಷಣ ಸರ್.
ಸರ್? ಇವಾಗ ಹಲವಾರು ರೀತಿ ನಾವು ನೋಡ್ತಾ ಹೋಗ್ತೀವಿ. ಯಾಕೆಂದ್ರೆ ಹಿಂದಿನ ಕಾಲದಲ್ಲಿ ಗುರುಕುಲ ಪದ್ಧತಿ ಅಂತ ಇತ್ತು. ಗುರುಕುಲ ಪದ್ಧತಿಯಲ್ಲಿ ಒಂದಷ್ಟು ವಿಚಾರಗಳನ್ನ ಮಾತ್ರ ಹೇಳೋರು. ಆ ಅದಾದ ನಂತರ ಒಂದಷ್ಟು ಮಾರ್ಪಾಡುಗಳಾಯ್ತು, ಚಿಕ್ಕ ಚಿಕ್ಕ ವಿಷಯಗಳನ್ನ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು. ಸೊ ಇದೇ ರೀತಿ ಏನೇನೋ ಬೆಳ್ಕೊಂತ ಬಂತು. ಈಗಿರೋ ಶಿಕ್ಷಣ ವ್ಯವಸ್ಥೆ ಆ ಒಂದಷ್ಟು ಸಾರ್ಟೆಡ್ ಅನ್ನೋ ತರ ಇದೆ. ಆದ್ರೂ ಇದ್ರಲ್ಲಿ ಮತ್ತೊಂದಷ್ಟು ಪರಿಷ್ಕರಣೆ ಮಾಡ್ಬೇಕು, ಹಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತೆಲ್ಲ ಹೇಳ್ತಾರೆ. ಸೊ ನಿಮಗೆ ಏನ್ ಅನ್ಸುತ್ತೆ?
ಹೌದು, ಏನಾಗ್ಬಿಟ್ಟಿದೆ ಅಂದರೆ ಇವತ್ತು ಮಕ್ಕಳಿಗೆ ಒಂದು ಶಿಕ್ಷಣ ಅನ್ನುವಂಥದ್ದು ಅಂಕಗಳಿಗೆ ಹಿಂದೆ ಬಿದ್ದುಬಿಟ್ಟಿದೆ.
ಹೌದು
ಅಂಕಗಳನ್ನು ತೆಗೆದುಕೊಳ್ಬೇಕು, ಅದೇ ಶಿಕ್ಷಣ ನಿಜವಾದ ಶಿಕ್ಷಣ. ಅಂಕಗಳು ಯಾರು ಅತಿ ಹೆಚ್ಚು ಗಳಿಸ್ತಾರೋ ಅವರು ಇವತ್ತೊಂದು ವಿದ್ಯಾವಂತರು, ಈ ಸಮಾಜದಲ್ಲಿ ಬದುಕೋದಕ್ಕೆ ಅರ್ಹತೆ ಇದೆ ಅನ್ನುವಂಥದ್ದು ಒಂದು ಹಣಪಟ್ಟಿ ಕಟ್ಟುವಂಥ ಪರಿಸ್ಥಿತಿ. ಬಟ್ ಇವತ್ತೇನಾಗಿದೆ, ಶಿಕ್ಷಣ ಅನ್ನೋದು ಅದರಲ್ಲಿ ವಿಶೇಷವಾಗಿ ಬರೀ ಅಂಕಕ್ಕೆ ಸೀಮಿತ ಆಗೋದಲ್ಲ, ಮೌಲ್ಯ ಶಿಕ್ಷಣ ಬಹಳ ಮುಖ್ಯ.
ಹೌದು ಹೌದು
ನಾವೆಲ್ಲ ಹಿಂದ್ಗಡೆ ಗುರುಕುಲ ಪದ್ಧತಿಯಲ್ಲೂ ಕೂಡ ಮೌಲ್ಯಗಳು, ತಂದೆ ತಾಯಿಗಳು, ಗುರು ಹಿರಿಯರು, ಆ ಸಂಸ್ಕಾರ, ಆ ಬದುಕಿನ ಪರಂಪರೆಗಳನ್ನು ಕಲಿಸ್ಕೊಡ್ತಾ ಬಂದದ್ದು ಅದಿವತ್ತು ಕಣ್ಮರೆ ಆಗ್ತಾ ಇದೆ, ಅಂಕಗಳಿಗೆ ಸೀಮಿತ ಆಗ್ತಾ ಇದೆ.
ಹೌದು.
ಅದನ್ನು ಹೊರತುಪಡಿಸಿರುವಂಥದ್ದೇ ಮೌಲ್ಯ ಶಿಕ್ಷಣ.
ಸೊ ಸರ್, ನೀವು ಇಷ್ಟೆಲ್ಲ ಹೇಳ್ತೀರಾ, ಒಂದಷ್ಟು ಆ ಸೆಮಿನಾರ್ಗಳನ್ನೆಲ್ಲ ತಗೊಳ್ತೀರಾ. ನಿಮ್ಮದೇ ಆದಂತ ಒಂದು ಒಂದು ಲೈಫ್ ಜರ್ನಿ ಇವಾಗಿದೆ. ಸೊ ಈ ಲೈಫ್ ಜರ್ನಿ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ನೀವು ಕೂಡ ಇದೇ ಶಿಕ್ಷಣ ವ್ಯವಸ್ಥೆಯಲ್ಲಿ ಬಂದಂತವ್ರು. ಸೊ ನಿಮ್ಮ ಬಾಲ್ಯ ಶಿಕ್ಷಣ ಹೇಗಿತ್ತು, ಏನು ಏನ್ ಮಾಡಿದ್ರಿ?
ಪ್ರತಿಯೊಬ್ಬರು ಕೂಡ ಈ ಜಗತ್ತಿನಲ್ಲಿ ಹುಟ್ಟಿದಾಗ ಅವರದೇ ಆದಂಥ ಬದುಕನ್ನು ಆರಂಭ ಮಾಡ್ತಾರೆ. ಒಂದಲ್ಲ ಒಂದು ರೀತಿಯ ಕಷ್ಟ, ನೋವು, ದುಃಖ, ದುಮಾನಗಳನ್ನು ಮೈಗೂಡಿಸ್ಕೊಂಡೇ ಬದುಕಿನ ಸಾಧನೆಯ ಮೆಟ್ಲುಗಳನ್ನು ಹತ್ತುತ್ತಾ ಹೋಗ್ತಾರೆ. ಹಾಗೆ ನಂದೇನು ಹೊರತೇನಲ್ಲ, ನಂದು ಕೂಡ ಅದೇ ರೀತಿಯ ಬದುಕನ್ನು. ನಾನು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಗಡಿನಾಡು, ಆಂಧ್ರ ಸುತ್ತುವರೆದಿರುವಂಥ ಭಾಗ. ಅಲ್ಲಿ ಹತ್ತು ಕಿಲೋಮೀಟರ್ ಪಾವಗಡದಿಂದ ಹೋದರೆ ಕಿಲಾರ್ಲ ಹಳ್ಳಿ ಅಂತ ಬರುತ್ತೆ, ಅದು ನನ್ನೂರು. ಆ ನನ್ನೂರಲ್ಲಿ ಬಡತನದ ಒಂದು ಕುಟುಂಬದಲ್ಲಿ ಜನ್ಮವನ್ನು ತಾಳ್ತೇನೆ. ಅಲ್ಲಿಂದ ತಂದೆ ತಾಯಿಗಳು ಬಡತನದ ಬಡತನದೊಂದಿಗೆ ಹೋರಾಟದ ಬದುಕನ್ನು ಸಾಗಿಸ್ತಾ ಸಾಗಿಸ್ತಾ ಮಕ್ಕಳನ್ನು ಓದಿಸೋದಕ್ಕೆ ಯೋಚನೆ ಮಾಡುವಂಥ ಪರಿಸ್ಥಿತಿ. ಒಂದು ಕಡೆ ಶಿಕ್ಷಣ ಪಡ್ಕೊಳ್ಬೇಕು ಅನ್ನುವಂಥದ್ದು ಆಸೆ ಇದ್ದರೂ ಕೂಡ ಮುಂದುವರಿಸಲಿಕ್ಕೆ ಆಗ್ತಾ ಇಲ್ಲದ ಪರಿಸ್ಥಿತಿ. ಅಂಥ ಟೈಮಲ್ಲಿ ಬಾಲ್ಯ ಶಿಕ್ಷಣ, ಪ್ರೈಮರಿ ಹಂತದ ಶಿಕ್ಷಣವನ್ನು ಅಲ್ಲೇ ನನ್ನೂರು ಕಿಲಾರ್ಲಹಳ್ಳಿಯಲ್ಲೇ ಮುಗಿಸ್ಕೊಳ್ತೀನಿ. ಅದಾದ ಮೇಲೆ ನಾನು ಹೈಸ್ಕೂಲ್ ಶಿಕ್ಷಣವನ್ನು ಪಕ್ಕದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಹರಿಹರಪುರ ಸಿದ್ದೇಶ್ವರ ಸ್ವಾಮಿ ಪ್ರೌಢಶಾಲೆ ಅಂತ ಇದೆ. ಹೈಸ್ಕೂಲ್ ಮುಗಿದ ತಕ್ಷಣ ನನಗೆ ಯಕ್ಷ ಪ್ರಶ್ನೆ ಅಷ್ಟೊತ್ತಿಗಾಗಲೇ ಇಡೀ ಸಂಸಾರದ ಜವಾಬ್ದಾರಿ ನನ್ನ ಹೆಗಲ ಮೇಲೆ ಬಂದು ಬಿದ್ದಿತ್ತು. ಹೆಗಲ ಮೇಲೆ ಯಾವಾಗ ಬಂದು ಬಿತ್ತೋ ಆವಾಗ ನನಗೆಲ್ಲೋ ಒಂದು ಕಡೆ ಇನ್ನು ಮುಂದಿನ ಎಜುಕೇಷನ್ ಹೆಂಗೆ ಮಾಡೋದು ಅನ್ನುವಂಥ ದೊಡ್ಡ ಪ್ರಶ್ನೆ ಆಗಿ ನನಗೆ ಕಾಡ್ತಾ ಇತ್ತು. ಆದರೂ ಕೂಡ ಛಲ ಬಿಡದೆ ನಾನು ತುಮಕೂರಿಗೆ ಬರ್ತೇನೆ. ತುಮಕೂರಿಗೆ ಬಂದಾಗ ಅಲ್ಲಿ ಪಿ ಯು ಸಿ ಓದಲಿಕ್ಕೆ ಅಂತ ಬಂದಾಗ ಏನು ತಗೋಬೇಕು ಪಿ ಯು ಸಿಯಲ್ಲಿ ಅನ್ನುವಂಥ ಸಾಮಾನ್ಯ ಜ್ಞಾನ ಕೂಡ ನನಗಿಲ್ಲ. ಆಗ ಸುಮಾರು ಒಂದು ಇಪ್ಪತ್ತೈದು ರೂಪಾಯಿ ಇಟ್ಕೊಂಡು ನಾನು ತುಮಕೂರಿಗೆ ಬಂದೆ. ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಬರ್ತೀನಿ. ಎರಡು ಜೊತೆ ಬಟ್ಟೆ ಇಟ್ಕೊಂಡು ಬಂದು ಒಂದು ಪ್ರೈವೇಟ್ ಬಸ್ ಸ್ಟಾಪಲ್ಲಿ ಇಳ್ಕೊಂಡಾಗ ಎಲ್ಲಿಗೆ ಹೋಗ್ಬೇಕು ಅನ್ನುವಂಥದ್ದು ದಾರಿ ಕಾಣದೆ ನಾನು ಮಂಕಾಗಿ ನಿಂತ್ಕೋತೀನಿ. ಅವಾಗ ಯಾರೋ ಗೊತ್ತಿರೋರು ಸಿಗ್ತಾರೆ, ಅವರ ಮನೆಗೆ ಹೋಗಿ ಇರ್ತೀನಿ. ಎಲ್ಲೋ ಒಂದು ಕಡೆ ಅವರ ಸ್ವಾರ್ಥಕ್ಕಾಗಿ ನನ್ನನ್ನು ಬಳಸ್ಕೊಳ್ತಾ ಹೋಗ್ತಾರೆ. ಬಟ್ ಎಲ್ಲಿ ಕೂಡ ಬದುಕಿನ ಹಾದಿಯನ್ನು ತೋರಿಸೋದಿಲ್ಲ. ಅದು ದೊಡ್ಡ ಬಹಳ ದೊಡ್ಡ ಅನುಭವ ಆಯಿತು ನನ್ನ ಜೀವನದಲ್ಲಿ. ಅದಾದಮೇಲೆ ಹೊರಗಡೆ ಬರ್ತೀನಿ, ನಾನು ಫುಟ್ಪಾತಲ್ಲಿ ಮಲಗಲಿಕ್ಕೆ ಶುರು ಮಾಡ್ತೀನಿ. ಗೌರ್ಮೆಂಟ್ ಕಾಲೇಜ್ ಗ್ರೌಂಡಲ್ಲಿ ಮಲಗ್ತೀನಿ ಸುಮಾರು ನಾಲ್ಕು ವರ್ಷಗಳ ಕಾಲ. ಬಟ್ ಆಗಿನ ಪರಿಸ್ಥಿತಿಗಳು ಹೆಂಗಿತ್ತು ಅಂದರೆ, ನನ್ನ ನನ್ನ ಹತ್ರ ಇದ್ದರೆ ಅಲ್ಲಿ ದುಡ್ಡಿದ್ರೆ ಹೋಗಿ ಒಂದಷ್ಟು ತಿಂಡಿ ತಿಂದ್ಕೊಂಡು ಬರ್ಬೋದಿತ್ತು. ದುಡ್ಡು ಇಲ್ಲದ ಪರಿಸ್ಥಿತಿ. ಮನೆ ಕಡೆ ನೋಡ್ಕೊಳ್ಬೇಕು, ಇತ್ತೊಂದು ಕಡೆ ನಾನು ಬದುಕನ್ನು ಸಾಗಿಸ್ಬೇಕು ಅಂದಾಗ ಕಾಮರ್ಸ್ಗೆ ಸೇರ್ಕೊಂಡಿದ್ದೀನಿ. ಪಿ ಯು ಸಿಗೆ ಸೇರ್ಕೊಂಡಾಗ ನೈಟೆಲ್ಲ ಹೋಟೆಲ್ಲು ರೆಸ್ಟೋರೆಂಟ್ಗಳಲ್ಲಿ ಕೆಲಸ ಮಾಡುವಂತಾಗೆ ಮಾಡಿದೆ. ಹನ್ನೆರಡು ಗಂಟೆವರೆಗೂ ಪಾತ್ರೆ ತೊಳಿತಾ ಇದ್ದೆ. ಮಿಕ್ಕಿದ್ರೆ ಒಂದಷ್ಟು ಅನ್ನ ತಿಂತಿದ್ದೆ. ಇಡೀ ನಾಲ್ಕು ಜನ ಫ್ಯಾಮಿಲಿ ಇರುವಂಥ ಕುಟುಂಬ, ಅದನ್ನು ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ. ಅವಾಗ ಇಲ್ಲ, ನಾನು ಓದ್ಲಿಕ್ಕೆ ನಿಲ್ಲಿಸ್ಬೇಕು ಅಂತ ಡಿಸೈಡ್ ಮಾಡ್ತೀನಿ. ಡಿಸೈಡ್ ಮಾಡಿ ನೇರವಾಗಿ ನಾನು ಬೆಂಗಳೂರು ವೈಟ್ ಫೀಲ್ಡಲ್ಲಿ ಜಿ ಫೋರ್ ಎಸ್ ಅಂತ ಒಂದು ಸೆಕ್ಯೂರಿಟಿ ಏಜೆನ್ಸಿ ಇದೆ, ಆ ಏಜೆನ್ಸಿಗೆ ಬಂದು ಸೇರ್ಕೋತೀನಿ. ಒಂದು ಒಂದು ಯಾವುದೋ ಒಂದು ಕಂಪನಿಯಲ್ಲಿ ಸೆಕ್ಯೂರಿಟಿ ಕೆಲಸಕ್ಕೆ ಸೇರ್ಕೋತೀನಿ. ಒಂದು ವರ್ಷ ನಾನು ಮನೆಗೆ ಹೋಗೋದಿಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತೀನಿ. ಅಲ್ಲಿ ಮಲ್ಕೊಳ್ತಾ ಇದ್ದ ದುರಂತ ಏನು ಅಂತಂದರೆ, ಆರಂಭದಲ್ಲಿ ಒಂದು ಅಲ್ಲಿ ಒಂದಷ್ಟು ಶೌಚಾಲಯ ಅಕ್ಕಪಕ್ಕ ಒಂದು ಸ್ವಲ್ಪ ಜಾಗ ಸಿಕ್ಕಿದ್ರೆ ಸಾಕು ಮಲ್ಕೊಂಡ್ಬಿಡೋಣ, ಬಾಡಿಗೆ ಕಟ್ಟಲಿಕ್ಕೆ ಆಗೋದಿಲ್ಲ, ಬಂದಿದ್ದ ದುಡ್ಡೆಲ್ಲ ಅಲ್ಲೇ ಹೋಗ್ಬಿಡುತ್ತೆ ಅಂತ ಹೇಳಿ ಅದರಲ್ಲಿ ಹಣ ಉಳಿಸ್ಲಿಕ್ಕೋಸ್ಕರ ಆ ಥರದ್ದೆಲ್ಲ ಒಂದಷ್ಟು ಚೌಕಾಸಿ ಮಾಡಿಕೊಂಡು ಒಂದಷ್ಟು ಹಣ ಕೂಡಿಟ್ಕೊಂಡು ಯಥಾ ಪ್ರಕಾರ ಮನೆಗೆ ಹೋಗಿ ಮನೆ ಬೀಳುವಂಥ ಮನೇನ ಒಂದಷ್ಟು ಸೇಲ್ ಮಾಡಿಸ್ಕೊಂಡು ಅವ್ರಿಗೊಂದಷ್ಟು ಆಸರೆ ಆಗಿ ಮತ್ತೆ ನಾನು ಓದಬೇಕು ಅಂತ ಹೇಳಿ ಮತ್ತೆ ತುಮಕೂರಿಗೆ ಬರ್ತೇನೆ.
ಹಾ.
ಮತ್ತೆ ತುಮಕೂರಿಗೆ ಬಂದು ಛಲ ಬಿಡೋದಿಲ್ಲ, ಓದುವಂಥ ಆಸಕ್ತಿ ಕುಂದೋಗಿಲ್ಲ. ಬಟ್ ಆಗಿನ ವಿಶ್ವಾಸ ಒಂದಷ್ಟು ಸೋತಿದ ಬಿಟ್ಟರೆ ಸತ್ತಿರ್ಲಿಲ್ಲ. ಮತ್ತೆ ಅದನ್ನು ಹೆಬ್ರಿಸ್ಕೊಂಡೆ. ಹೆಬ್ರಿಸ್ಕೊಂಡು ಬಂದು ಬಿ ಬಿ ಎ ಮಾಡಲಿಕ್ಕೆ ಶುರು ಮಾಡಿ ಮ ಹೋಗೋಣ ಅಂತ ಹೊರಟೆ. ಕಾಮರ್ಸ್ ಮಾಡಿ ಬಿ ಬಿ ಎ ಮಾಡ್ಲಿಕ್ಕೆ ಹೋದಾಗ ನನಗೆ ಅದನ್ನ ಯಾಕೆ ಎಲ್ಲರೂ ಫೀಸ್ ಕಟ್ಟಲಿಕ್ಕೆ ಯೋಚನೆ ಮಾಡ್ತಾ, ನನಗೆ ಬಟ್ಟೆ ಹೆಂಗಪ್ಪ ತಗೊಳ್ಳೋದು, ಆ ಯೂನಿಫಾರ್ಮ್ ಏನೋ ಬರ್ತಾ ಇತ್ತು, ಕೋಟ್ ಒಂದಿಷ್ಟು, ಅದನ್ನ ತಗೊಳಕ್ ಶಕ್ತಿ ಹೆಂಗಪ್ಪ, ಅದ್ರ ಬಗ್ಗೆ ಎದುರ್ಕೊಂಡು ನಾನು ಅದಕ್ಕೆ ಹೋಗೋದು ಬಿಟ್ಟೆ. ಅಷ್ಟೊತ್ತಿಗಾಗಲೇ ಇನ್ನು ಖಾಲಿ ಉಳ್ಕೊಂಡಿರೋದೊಂದಿದೆ ಜೆ ಕೆ ಪಿ ಜರ್ನಲಿಸಮಲ್ಲಿ ಅಂತ ಹೇಳಿದ್ರು. ನೋಡೋದಕ್ಕೆ ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಪತ್ರಿಕೋದ್ಯಮದಲ್ಲಿ ಒಂದು ಅವಕಾಶ ಸಿಕ್ತು. ಪತ್ರಿಕೋದ್ಯಮದಲ್ಲಿ ಶುರು ಮಾಡಿದೆ. ಪತ್ರಿಕೋದ್ಯಮ ಮಾಡ್ತಾ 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 ಮೊದಲನೇ ವರ್ಷಕ್ಕೆ ಅಪ್ಪನಿಗೆ ಎರಡು ಕಾಲು ಪಾರ್ಶ್ವವಾಯು ಆಗೋಗ್ಬಿಡುತ್ತೆ. ಎರಡು ಕಾಲು ಸ್ಟ್ರೋಕ್ ಆಗ್ತಿದ್ದಂತೆ ಇಡೀ ಫ್ಯಾಮಿಲಿ ನನ್ನ ಮೇಲೆ ಬಿದ್ದುಬಿಡುತ್ತೆ. ಅವಾಗ ಒಂದು ಓದ್ಬಿಡ್ಬೇಕು, ಫ್ಯಾಮಿಲಿ ನೋಡ್ಕೋಬೇಕು, ಈ ಥರದ್ದೊಂದು ಪರಿಸ್ಥಿತಿಯನ್ನು ನಿಭಾಯಿಸುವಂಥದ್ದು. ನಾನೇನು ಮಾಡ್ತೀನಿ, ಒಂದಿನ ಇಲ್ಲಿರೋದು, ಎರಡು ದಿನ ಊರಲ್ಲಿರೋದು, ಈ ಥರದ್ದು ನೋಡ್ತಾ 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 ಇಡೀ ಫ್ಯಾಮಿಲಿ ಕುಂದೋಗ್ಬಿಡುತ್ತೆ. ಆರೋಗ್ಯದ ಒಂದು ಪರಿಸ್ಥಿತಿ ನೋಡಿದಾಗ ನಮಗೆ ಒಂದು ಒಂಬತ್ತು ತಿಂಗಳಿಗೆ ಎನ್ಸ್ಬಿಡುತ್ತೆ, ನಾವೆಲ್ಲರೂ ಸೂಸೈಡ್ ಮಾಡ್ಕೊಂಡು ಸುತ್ತಬಿಡೋಣ ಅಂತ ಮನೆಯಲ್ಲಿ. ಅಷ್ಟು ಮಟ್ಟಿಗೆ ನಮಗೆ ಗೊತ್ತಿಲ್ಲದೆ ನಾವು ಅನಾರೋಗ್ಯಕ್ಕೆ ತುತ್ತಾಗ್ತಾ ಹೋಗ್ತಾ ಇದ್ವಿ. ಇಂಗ್ಲೀಷ್ ಮೆಡಿಸಿನ್ಸ್ ಆಗಲಿ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿದರೆ ಏನೂ ಆಗಿಲ್ಲ ನಿಮಗೆ, ಚೆನ್ನಾಗಿದ್ದೀರಿ ಅಂತೇಳಿ ಅದೆಲ್ಲ ಒಂದು ಕಡೆ ರಿಪೋರ್ಟ್ ಬರ್ತಾ ಇತ್ತು. ಬಟ್ ನಮ್ಮನ್ನು ಬಾಧಿಸ್ತಾ ಇದೆ ಯಾವುದೋ ಒಂದು ರೋಗ, ನಮಗೆ ಗೊತ್ತಿಲ್ಲದೆ ನಮ್ಮನ್ನು ಅದು ಕಾಡ್ತಾ ಇತ್ತು.
ಅಂದ್ರೆ ಮಾನಸಿಕವಾಗಿ ಕುಗ್ಗೋಗ್ರದು,
ಮಾನಸಿಕವಾಗಿ ದೈಹಿಕವಾಗಿ ವಿಪರೀತ ಜ್ವರ. ತುಮಕೂರು ನೋಡಿಸಿದ್ದಾಯಿತು, ಧರ್ಮಸ್ಥಳ ನೋಡಿಸಿದ್ದಾಯಿತು, ಆಯುರ್ವೇದ ನೋಡಿಸಿದ್ದಾಯಿತು, ಎಲ್ಲ ಥರದ ಟ್ರೀಟ್ಮೆಂಟ್ಗಳನ್ನು ತೆಗೆದುಕೊಂಡ್ರು ಕೂಡ ರಿಸಲ್ಟ್ ಇಲ್ಲ. ಡಾಕ್ಟರ್ ಹೇಳ್ತಾರೆ ನಿಮಗೇನು ತೊಂದರೆ ಇಲ್ಲ ಅಂತ. ನಾವು ದಿನ ದಿನ ಸಣ್ಣ ಆಗ್ತಾ ಇದ್ದೀವಿ, ಜ್ವರ ಬರ್ತಾ ಇದೆ, ವಿಪರೀತ ಮಾನಸಿಕ ಮತ್ತು ದೈಹಿಕವಾಗಿ ನಾವು ಕ್ಷೀಣಿಸ್ತಾ ಇದ್ದೀವಿ. ಅದೊಂದು ದೊಡ್ಡ ಯಕ್ಷ ಪ್ರಶ್ನೆ, ಇವತ್ತಿಗೂ ಗೊತ್ತಿಲ್ಲ ಅದೇನು ಅಂತ. ಆಮೇಲೆ ಒಂದು
ಅಂದ್ರೆ ಮನಸ್ಸು ಕುಗ್ತಾ ಇದೆ ಅಂದ್ರೆ ದೇಹನೂ ಮಾತು ಕೇಳಲ್ಲ ಅಂತ.
ಆ ಒಂದು ವರ್ಷ ಆದಮೇಲೆ ಹಂತ ಹಂತವಾಗಿ ಅದು ನಮಗೆ ಕಡಿಮೆ ಆಗ್ತಾ ಬಂತು. ಅವಾಗ ನನಗೊಂದು ವಿಶ್ವಾಸ ಮೂಡ್ತಾ ಬಂತು. ಮತ್ತು ಡಿಗ್ರಿ ಎಲ್ಲ ಮುಗಿಸ್ಕೋತೀನಿ, what next ಅಂದರೆ ಮುಂದಕ್ಕೆ ಹೋಗ್ಲಿಕ್ಕಾಗಲಿಲ್ಲ, ಪರಿಸ್ಥಿತಿ ತುಂಬ ಕಠಿಣವಾಗಿತ್ತು. ಇಡೀ ಸಂಸಾರ ನಿಭಾಯಿಸಬೇಕು. ಪತ್ರಿಕೋ ಪತ್ರಿಕೋದ್ಯಮ ಮುಗಿಸ್ಕೊಂಡೆ. ಆವಾಗ ನೇರವಾಗಿ ಒಂದು ಬ್ಯಾಗನ್ನು ಹಿಡ್ಕೊಂಡು ನಾನು ಬಂದವನೇ ಬೆಂಗಳೂರಿಗೆ.
ನಮ್ಮ ಜರ್ನಲಿಸ್ಟ್ಗಳೇ ಹಂಗೆ ಸರ್, ಒಂದು ಬ್ಯಾಗ್ ಹಾಕೊಂಡು ಬೆಂಗಳೂರಿಗೆ ಬಂದು ಅಂದ್ರೆ ಏನಾದ್ರು ಮಾಡ್ಕೊಂಡು ಹೋಗಿ ಹೋಗ್ತಾರೆ ಅಂತ. ಸೊ ನೀವು ಸರ್ ಪತ್ರಿಕೋದ್ಯಮ ಮಾಡಿದೀರಾ, ಒಂದ್ ಕಡೆ ಮಿಮಿಕ್ರಿ ಮಾಡ್ತೀರಾ, ಒಂದ್ ಕಡೆ ಜಾದೂ ಮಾಡ್ತೀರಾ, ಒಂದ್ ಕಡೆ ಇನ್ಸ್ಪಿರೇಷನಲ್ ಸ್ಪೀಚ್ಗಳು ಮಾಡ್ತೀರಾ. ಸೊ ಹೆಂಗೆ ಸರ್ ಇದೆಲ್ಲ?
ಇಲ್ಲ, ಆ್ಯಕ್ಚುಲಿ ಒಬ್ಬ ಕಲಾವಿದ ಆಗೋದು ಯಾವಾಗ ಅಂತಂದರೆ ಹಸುವಿದ್ದಾಗ. ಬಡತನ ಯಾರು ಅನುಭವಿಸಿರ್ತಾರೆ ನಿಜವಾದ ಅಪ್ಪಟ ಕಲಾವಿದರಾಗಿರ್ತಾರೆ. ಕಷ್ಟಗಳು, ಕಣ್ಣೀರು, ನೋವು, ದುಃಖಗಳು ಯಾರನ್ನ ಅನುಭವಿಸ್ಕೊಂಡು ಬಂದಿರ್ತಾರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಆ ಕಲಾವಿದರ ಬದುಕು ಮಾತ್ರ ದುರಂತವಾಗಿ ಬಂದಿರುತ್ತೆ. ಅವರೆಂದು ಸಾಧಕರಾಗಿ ಮೆಟ್ಲುಗಳನ್ನು ತುಳ್ಕೊಂಡು ಮೇಲಕ್ಕೆ ಹೋಗಿರ್ತಾರೆ. ಹಾಗಾಗಿ ನಂದು ಕೂಡ ಅದೇ, ಹಸುವನ್ನ ನೀಗಿಸ್ಕೊಳ್ಳೋದಕ್ಕೋಸ್ಕರ ನಾನು ಕಲಾವಿದನಾದೆ. ಆರ್ಕೆಸ್ಟ್ರಾಗಳಲ್ಲಿ ಯಾವುದಾದ್ರೂ ಒಂದಷ್ಟು ಕಾರ್ಯಕ್ರಮಗಳು ಮಾಡಿದ್ರೆ ಹಣ ಬರುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ಅಲ್ಲಿನೊಂದು ಪ್ರತಿಭೆ ತೋರಿಸ್ಬೇಕಲ್ಲ, ಸುಮ್ಮ ಸುಮ್ಮನೆ ಯಾರು ವೇದಿಕೆ ಕೊಡಲ್ಲ ಅಂತ ಹೇಳಿ, ಇಲ್ಲ ಮಾತನಾಡಬೇಕು, ನಿರೂಪಣೆ ನಿರೂಪಣೆ ಮಾಡಬೇಕು, ಇಲ್ಲ ಹಾಸ್ಯ ಮಾಡಬೇಕು, ಇಲ್ಲ ಡ್ಯಾನ್ಸ್ ಮಾಡಬೇಕು, ಇಲ್ಲ ಹಾಡು ಆಡಬೇಕು, ಇಲ್ಲ ಏನಾದರೂ ಮಿಮಿಕ್ರಿ ಮಾಡಬೇಕು ಅಂದಾಗ ಮೊಟ್ಟ ಮೊದಲ ಬಾರಿಗೆ ಆಯ್ಕೆ ಮಾಡಿಕೊಂಡಿದ್ದೆ ನಾನು ಮಿಮಿಕ್ರಿ ಮಾಡಬೇಕು ಅಂತ ಹೇಳಿ.
ಅದೊಂದು ನನಗೆ ಅದೊಂದು ಎಂದೂ ಮರೆಯಲಾಗದಂಥ ಒಂದು ಚಾಲೆಂಜ್ ಏನು ಅಂದರೆ, ನನಗೆ ಹಸಿವು ನಾಳೆ ಬೇಕೇ ಬೇಕು, ಹಣ ಬೇಕು, ಹಣ ಒಳ್ಳೆಯ ರೀತಿಯಲ್ಲಿ ಮಾಡಬೇಕು, ಏನು ಮಾಡಬೇಕು, ಮಿಮಿಕ್ರಿ ಮಾಡಿದ್ರೆ ಒಂದಷ್ಟು ದುಡ್ಡು ಕೊಡ್ತಾರೆ ಅಂತೇಳಿ ರಾತ್ರೋ ರಾತ್ರಿ ಹನ್ನೆರಡು ಜನ ಮಿಮಿಕ್ರಿ ಮಾಡ್ಲಿಕ್ಕೆ ಶುರು ಮಾಡಿದೆ.
Super sir.
Doctor Rajkumar ಅವರು, ಶಂಕರ್ ನಾಗ್ ಅವರು, ಮುಖ್ಯಮಂತ್ರಿ ಚಂದ್ರ ಅವರು, ಧೀರೇಂದ್ರ ಗೋಪಾಲ್ ಅವರು, ಹಿಂಗೆ ಸಾಯಿ ಕುಮಾರ್, ರವಿಶಂಕರ್, ಈ ಥರದವ್ರು ಒಂದಷ್ಟು ಹನ್ನೆರಡು ಜನ. ಅಂದರೆ ನನ್ನಲ್ಲಿ ಆ ಒಂದು ಇದಿತ್ತು, ಇಚ್ ಹಾಂ ಇಲ್ಲ ನಾನು ಮಾಡಲೇಬೇಕು ಅಂತ, ನೆಗ್ಲೆಕ್ಟ್ ಮಾ ಇನ್ನು ನಾಡಿದ್ದು ಮಾಡಂಗಿಲ್ಲ, ಅದು ಇವತ್ತೇ ಮಾಡಬೇಕು ಅನ್ನುವಂಥ commitment ಡೈ.
Arjit do and do or die ಅನ್ನೋ ಸಿಚುವೇಶನ್ ಬಂದಾಗ ಮಾಡಲೇಬೇಕು ಅಂತ.
ಆ ಥರದ್ದು ಪರಿಸ್ಥಿತಿಗಳನ್ನ ನಿಭಾಯಿಸಿಕೊಂಡು ಹಂಗೆ ಶುರುವಾಯಿತು ಸರ್ ಈ ಥರದ್ದೊಂದಷ್ಟು ಮಾಡಲಿಕ್ಕೆ.
ಸರ್, ಸೊ ಇವಾಗ ಇಷ್ಟೆಲ್ಲ ಮಿಮಿಕ್ರಿ ಮಾಡ್ತೀರಾ, ಆಕ್ಟಿಂಗ್ ಮಾಡ್ತೀರಾ, ಎಲ್ಲ ಮಾಡ್ತೀರಾ ಅಂತ ಅಂದಾಗ ನೀವು ಒಂದಷ್ಟು ಶಿಕ್ಷಣದ ಬಗ್ಗೆನೂ ಎಲ್ಲ ಹೇಳಿದ್ರಿ ನಮಗೆ. ಸೊ ಹೆಂಗೆ ಅಂದ್ರೆ ನಾವು ನಮ್ಮ ಶಿಕ್ಷಣ ಇವಾಗ ಇವಾಗ ತುಂಬಾ ಚೇಂಜ್ ಆಗ್ಬಿಟ್ಟಿದೆ.
ನೋ
ಹೆಂಗೆ ಅಂದ್ರೆ ಮಗು ಅಳ್ತಾ ಇದೆ ಅಂದ ತಕ್ಷಣ ಆ ಮಗು ಕೈಗೆ ಒಂದು ಫೋನ್ ಕೊಟ್ಬಿಟ್ಟು ಅದರಲ್ಲಿ ರೈಮ್ಸ್ ಹಾಕೊಟ್ಬಿಟ್ರೆ ಮುಗೀತು.
ಹ್ಞೂ
ಆ ಮಗು ರೈಮ್ಸ್ ನೋಡ್ಕೊಂಡು ಊಟ ಮಾಡುತ್ತೆ, ಇಲ್ಲ ರೈಮ್ಸ್ ನೋಡ್ಕೊಂಡು ಸುಮ್ಮನೆ ಕೂರುತ್ತೆ. ಸೊ ಶಿಕ್ಷಣ ಸ್ಟಾರ್ಟ್ ಆಗ್ತಾ ಇರೋದು ಇಲ್ಲಿಂದ.
ಹ್ಞೂ ನಿಜವಾದ ಒಂದು ಆ ಭಾವನೆಗಳಲ್ಲಿ ಸತ್ತೋಗ್ಬಿಟ್ಟಿದೆ ಸರ್. ತಂತ್ರಜ್ಞಾನದಲ್ಲಿ ನಾವು ಆಧುನಿಕವಾಗಿ ಮುಂದುವರಿತಾ ಇದ್ರೂ ಕೂಡ ನಮ್ಮ ಭಾವನೆಗಳಲ್ಲಿ ನಾವು ಸಾಯ್ತಾ ಇದ್ದೀವಿ. ಹಿಂದೆಲ್ಲವೂ ಕೂಡ ಆ ತಂದೆ ತಾಯಿಗಳು ಊಟ ಮಾಡಿಸ್ಬೇಕಾದ್ರೆ ಚಂದ್ರಮ್ಮನ್ನ ಆ ಫೀಲ್ ನೋಡಿ ಅವ್ರಿಗೆ ಊಟ ಮಾಡಿಸ್ತಿದ್ರು. ಆ ಭಾವನೆಗಳು, ಸಂಬಂಧಗಳ ಬೆಲೆ ತೋರಿಸಿ, ನೋಡ ಅಮ್ಮ ಚಂದ್ರಮ್ಮ ಅಲ್ಲಿದ್ದಾಳೆ ನೋಡು ಅಮ್ಮ ಅಂತೇಳಿ ಆ ಫೀಲ್ ಕೊಡ್ತಾ ಇದ್ರು, ಊಟ ಮಾಡಿಸ್ತಿದ್ರು. ಇವತ್ತು ಮೊಬೈಲ್ಗಳ ಬೊಂಬೆ ತೋರಿಸಿ ಊಟ, ಆದರೆ ಇವತ್ತು ಮೊಬೈಲ್ ಕೊಡಲಿಲ್ಲ ಅಂತಂದರೆ ಆ ಮಕ್ಕಳು ಊಟನೇ ಮಾಡೋದಿಲ್ಲ.
ಹೌದು
ಊಟಕ್ಕೋಸ್ಕರ ಮೊಬೈಲ್ ಕೊಡ್ತಾ ಇದ್ದಾರೆ, ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲದ ಮಕ್ಕಳನ್ನು ತಂದೆ ತಾಯಿಗಳಿಂದ ಸಂಬಂಧಗಳಿಂದ ದೂರ ಮಾಡಿಸಿ ಮೊಬೈಲ್ಗೆ ಅಡಿಕ್ಟ್ ನಾವೇ ಮಾಡ್ತಾ ಇದ್ದೀವಿ ಹೆತ್ತಂಥವ್ರು. ಹಾಗಾಗಿ ಈ ಪದ್ಧತಿ ಇದೆಯಲ್ಲ, ಅದ್ರ ಜೊತೆಗೆ ಇತ್ತೀಚೆಗೆ ಈ ಕೊರೋನಾ ಇವು ಬಂದಾದ್ಮೇಲೆ ಆನ್ಲೈನ್ ಕ್ಲಾಸ್ ಅಂತ ಏನು ಬಂತು, ಸಂಪೂರ್ಣವಾಗಿ ಎಲ್ಲ ಒಂದು ಕಡೆ ಸಿಸ್ಟಮ್ಸೇ ದಾರಿ ತಪ್ಪಲಿಕ್ಕೆ ಶುರುವಾಯ್ತೇನೋ ಅಂತ ಭಯ ಆಗೋಗ್ಬಿಡ್ತು ನಿಜವಾಗ್ಲೂ ಕೂಡ.
ಹೌದು
ಅಂದ್ರೆ ಅಷ್ಟು ಅಡಿಕ್ಟ್ ಆಗೋಗಿ ಒಂದು ಮಾಡಿರೋದು ಒಳ್ಳೇದೇ, ಆನ್ಲೈನ್ ಕ್ಲಾಸ್ ಒಳ್ಳೇದೇ ಆಯಿತು, ಆದರೆ ಅದನ್ನು ದುರ್ಬಳಕೆ ಹೆಚ್ಚಾಯಿತು.
ಹೌದು ಸರ್. ಇವಾಗ ಯಾವ್ದಾದ್ರು ಮಕ್ಳಿಗೆ ಹೋಗ್ಬಿಟ್ಟು ನೀವು L K G U K G ಮಕ್ಕಳಿಗೆ ಒಂದು ಹತ್ತು ಪ್ರಾಣಿ ಹೆಸರು ಕೇಳಿ, ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಹತ್ತು ಕಾರ್ಟೂನ್ ಹೆಸರುಗಳು ಕೇಳಿ ಹೇಳ್ತಾರೆ ಈಸಿಯಾಗಿ.
ಹೌದು ಹೇಳ್ತಾರೆ.
ಹೆಂಗೆ ಸರ್, ಹೆಂಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಎಜುಕೇಷನ್ ಅಂತ?
ಅದಕ್ಕೆ ಸರ್ ಇದನ್ನೆಲ್ಲ ನೋಡಿದಾಗೇನೆ ಸೂಸೈಡ್ ಮಾಡ್ಕೊಳ್ಳೋದು ಹೆಚ್ಚಾಗ್ತಾ ಇರೋದು ಸರ್. ಈಗ ಅಡಿಕ್ಟ್ ಆಗಿದ್ದಾರೆ, ರಿಮೋಟ್ ಕೊಡಲಿಲ್ಲ ಅಂತ ಭಾಳಷ್ಟು ಘಟನೆಗಳಲ್ಲಿ ನೋಡ್ತಾ ಇದ್ದೀವಿ. ಟಿ ವಿ ರಿಮೋಟ್ ಕೊಡಲಿಲ್ಲ ಅಂತೇಳಿ ಸೂಸೈಡ್ ಮಾಡ್ಕೊಳ್ಳುವಂಥ ಮಕ್ಕಳನ್ನ ನೋಡ್ತೀವಿ.
ಹೌದು
ಅರೆ ಇನ್ ಟೈಮಿಗೆ ಓದ್ಕೊಳ್ಳಿ, ಎಕ್ಸಾಮ್ಸ್ ಬರ್ತಾ ಇದೆ ಅಂತ ಹೋಗಿ ನೇಣು ಹಾಕೊಂಡು ಸಾಯುವಂಥ ಮಕ್ಕಳನ್ನ ನೋಡಿದ್ವಿ. ಅಂದರೆ ಯಾವಾಗ ಅವರ ಗುರಿ ಮತ್ತು ಅವರ ಭವಿಷ್ಯದ ಬಗ್ಗೆ ಅವರಿಗೆ ಗಮನ ಗಮ್ಯಗಳಿರೋದಿಲ್ಲ, ಆಟೋಮೆಟಿಕ್ ಆಗಿ ಸಾವಿನ ದವಡೆಗೆ ಹೋಗಿ ಬೀಳ್ತಿದ್ದಾರೆ.
ಹೌದು
ಅದಕ್ಕೆ ಕಾರಣ ಒಂದು ತಂತ್ರಜ್ಞಾನ. ಅಂದರೆ ಇದಕ್ಕೆ ಸೀಮಿತ ಆಗೋಗ್ಬಿಟ್ಟಿದೆ ಬದುಕಂದ್ರೆ ಇಷ್ಟ, ಎಂಟರ್ಟೈನ್ಮೆಂಟ್ ಕಡೆ ಮಕ್ಕಳು ಎಂಟರ್ಟೈನ್ಮೆಂಟ್ ಮಾಡ್ತಾ ಬದುಕು. ನಾಳೆ ದಿನ ನಮ್ಮ ಬದುಕು ಕೂಡ ಬಸ್ ಸ್ಟಾಪಲ್ಲಿ ನಿಂತ್ಕೊಂಡು ಇನ್ನೊಬ್ರು ಎಂಟರ್ಟೈನ್ಮೆಂಟ್ ಮಾಡಿ ಹೋಗ್ತಾರೆ ಅನ್ನೋದು ಅರಿವಿಲ್ದಂಗೆ ಆಗೋಗ್ತಾ ಇರೋದ್ರಿಂದ ಮಕ್ಕಳು ಚಿಕ್ಕ ಚಿಕ್ಕ ವಯಸ್ಸಿಗೆ ದಾರಿ ತಪ್ಪೋದ್ರ ಕಡೆ ಫೋಕಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಇವತ್ತು ಒಂದು ಸಾರಿ ತಂತ್ರಜ್ಞಾನ ತುಂಬ ನಮಗೆ ಒಳ್ಳೇದೇ ಒಳ್ಳೇದೇ ಇದೆ ಸರ್, ಅದನ್ನು ಬಳಸ್ಕೊಂಡ್ರೆ.
ಹೌದು
ಅದನ್ನೇನಾದ್ರೂ ನಾವು ನೆಗೆಟಿವ್ ಆಗಿ ತೆಗೆದುಕೊಂಡ್ರೆ ಮಕ್ಕಳು ಇವೆಲ್ಲ ಏನು ಕ್ಷಣಿಕ ಆಕರ್ಷಣೆ, ಪ್ರೀತಿ ಪ್ರೇಮ, ಒಂದಷ್ಟು ಏನು ದುಶ್ಚಟಗಳಿಗೆ ಬಲಿಯಾಗೋದು. ಈಗ ಯಾವುದೋ ಒಂದು ನಮ್ಮ ಎದುರುಗಡೆ ನೋಡ್ತಾ ಇದ್ರೆ ಅವ್ರಿಗೆ ಅನ್ಸುತ್ತೆ ನಾವ್ಯಾಕೆ ಮಾಡಬಾರ್ದು ಅಂತ ಅನುಕರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಸರ್.
ಹೌದು ಹೌದು.
ಇದೆಲ್ಲೋ ಒಂದ್ ಕಡೆ ದಾರಿ ತಪ್ಪಿಸ್ತಾ ಇದೆ ಅನ್ನುವಂಥದ್ದು ನಿಜವಾಗಿ ಕಾಡುವಂಥದ್ದು. ಎಲ್ಲರೂ ಕೂಡ ತುಂಬಾ ಸೀರಿಯಸ್ ಆಗಿ ಜಾಗೃತಿ ವಹಿಸಬೇಕಾಗಿರುವಂಥ ಜವಾಬ್ದಾರಿ ಕೂಡ ಸರ್ ಇದು.
ನೋಡಿದ ಒಂದಷ್ಟು ಮೌಲ್ಯವಾದ ವಿಷಯಗಳನ್ನ ನಾವು ಮಾತಾಡ್ತಾ ಇದೀವಿ, ಒಂದಷ್ಟು ಇಂಪಾರ್ಟೆಂಟ್ ವಿಷಯಗಳನ್ನ ಶೇರ್ ಮಾಡ್ಕೊಳ್ತಿದೀವಿ. ಆಕ್ಚುಲಿ ಇದನ್ನು ಬಿಗಿನಿಂಗ್ ಮಾತ್ರ. ಸೊ ಇನ್ನೂ ಸಿಕ್ಕಾಪಟ್ಟೆ ವಿಷಯಗಳನ್ನ ನಾವು ಮಾತಾಡೋದಿದೆ. ಸೊ ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಬ್ರೇಕ್.
bntv, ಇದು ನಿಮ್ಮ ಧ್ವನಿ.